ವಿಜಯನಗರದಲ್ಲಿ ದಲಿತ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವಂಥ ಬಹಳ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಶಾಸಕರ ಪುತ್ರನಿಂದಲೇ ಈ ರೀತಿ ಟಾರ್ಗೆಟ್ ಆಗ್ತಾ ಇದೆ ಅಂತ ಹೇಳಿ ವಿಜಯನಗರದಲ್ಲಿ ದಲಿತ ಅಧಿಕಾರಿಗಳ ಟಾರ್ಗೆಟ್ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಶಾಸಕ ಎಚ್ ಆರ್ ಗವಿಯಪ್ಪನವರ ಪುತ್ರರಿಂದ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನೋದು ಆತನ ಮೇಲೆ ಬಂದಿರುವಂತಹ ಬಹಳ ಗಂಭೀರ ಆರೋಪ. ಹಣದ ಆಸೆಗೆ ಅಧಿಕಾರಿಗಳಿಗೆ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ನಗರಸಭೆಯ ಪೌರಾಯುಕ್ತ ಚಂದ್ರಪ್ಪಗೆ ಕಿರುಕುಳ ನೀಡಿದ್ದಾರೆ ಅನ್ನುವಂಥ ಆರೋಪ. ಟಾರ್ಗೆಟ್ ನಿಲ್ಲಿಸದೇ ಇದ್ರೆ ಹೊಸಪೇಟೆಯನ್ನು ಬಂದ್ ಮಾಡ್ತೀವಿ ಅಂತ ಮತ್ತೊಂದು ಕಡೆ ಹೋರಾಟದ ಎಚ್ಚರಿಕೆ. ವಿಜಯನಗರ ಜಿಲ್ಲೆಯ ದಲಿತ ಮುಖಂಡರಿಂದ ಈ ರೀತಿಯಾಗಿ ಎಚ್ಚರಿಕೆಯನ್ನು ನೀಡಲಾಗಿದೆ. ವಿಜಯನಗರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರ ಪುತ್ರ ಈ ರೀತಿಯಾಗಿ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ದಲಿತರು ಅನ್ನುವಂಥ ಕಾರಣಕ್ಕಾಗಿ.
ಇವತ್ತೇನು ನಮ್ಮ ಪೌರಾಯುಕ್ತರು ಆಯಕಟ್ಟ ಜಾಗಗಳಲ್ಲಿರ್ತಕ್ಕಂಥ ಏನು ಅಧಿಕಾರಿಗಳನ್ನು ನಮ್ಮ ಶಾಸಕರು ಹಾಗೂ ಅವರ ಸಹಚರರು, ಪುತ್ರರು ಇವರೆಲ್ಲರೂ ಕೂಡ ಸೇರಿಕೊಂಡು ಏನು ನಮಗೆ ನಮ್ಮ ಅಧಿಕಾರಿಗಳಿಗೆ ಭಾಳಷ್ಟು ತೊಂದರೆಗಳನ್ನು ಉಂಟು ಮಾಡ್ತಾಯಿದ್ದಾರೆ. ಹಾಗಾಗಿ ಈ ನಮ್ಮ ಸಮುದಾಯದ ಅಧಿಕಾರಿಗಳಿಗೆ ಟಾರ್ಗೆಟ್ ಆಗ್ತಾ ಇದೆ, ಬೇರೆ ಮಾದಿಗ ಸಮುದಾಯಕ್ಕೆ ಟಾರ್ಗೆಟ್ ಆಗ್ತಾ ಇದೆ. ಬೇರೆ ಸಮುದಾಯದವರು ಸಾಕಷ್ಟು ಜನ ಹಲವಾರು ವರ್ಷಗಳು ಇಲ್ಲಿ ಇದ್ದರೂ ಕೂಡ ಅವರಿಗೆ ಯಾವುದೇ ರೀತಿಯಿಂದ ಕಿರುಕುರುಗಳು ಕಿರುಕುಳಗಳು ಇಲ್ಲೇ ಇಲ್ಲ. ಆದರೆ ಈ ಚಂದ್ರಪ್ಪ ಅವರು ಬಂದು ಈಗ ಒಂದು ವರ್ಷ ಆಗಿದೆ, ಅದರ ಒಳಗಾಗಿ ಅಲ್ಲಿ ಆಯಕಟ್ಟ ಜಾಗದಲ್ಲಿ ಇರ್ತಕ್ಕಂಥ ಎರಡು ವರ್ಷ ಅವಧಿ ಇದೆ. ಆದರೂ ಕೂಡ ಅವರಿಗೆ ಈ ಈ ಕಿರಿಕಿರಿಗಳನ್ನು ಕೊಡ್ತಾ ಇರೋದು ನೋಡ್ತಿದ್ರೆ ಇಲ್ಲಿ ನಮ್ಮ ಮಾದಿಗ ಜನಾಂಗಕ್ಕೆ ಇಲ್ಲಿ ಜಾಸ್ತಿ ಇದು ಕೊಡ್ತಾ ಇಲ್ಲ, ಗೌರವ.
ಈಗಾಗಲೇ ಹೊಸಪೇಟೆಯಲ್ಲಿ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲಿ ಮಾದಿಗ ಸಮುದಾಯದ ಅಧಿಕಾರಿಗಳು ಆಯಕಟ್ಟಿನ ಜಾಗದಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನು ಉದ್ದೇಶಪೂರ್ವಕವಾಗಿ ಕಿರುಕುಳ ನೀಡ್ತಕ್ಕಂಥದ್ದು, ದೌರ್ಜನ್ಯ ಮಾಡ್ತಕ್ಕಂಥದ್ದು ಮತ್ತು ಇಲ್ಲಿಯ ನಗರಸಭೆಯ ಪೌರಾಯುಕ್ತರಂಥ ಚಂದ್ರಪ್ಪರವರು ದಕ್ಷ ಅಧಿಕಾರಿಗಳಾಗಿದ್ದಾರೆ. ಅವರು ಗ್ರೇಡ್ ಒನ್ ಅಧಿಕಾರಿಗಳಾಗಿದ್ದಾರೆ. ಅವರನ್ನು ಏಕಾಏಕಿಯಾಗಿ ವರ್ಗಾವಣೆ ಮಾಡ್ತಕ್ಕಂಥದ್ದು ಮತ್ತು ಇಲ್ಲಿಯ ಶಾಸಕರ ಪುತ್ರರ ಹೆಸರುಗಳು ವರ್ಗಾವಣೆಯಲ್ಲಿ ಅನೇಕವಾಗಿ ಲಕ್ಷಾಂತರ ರೂಪಾಯಿಗಳನ್ನು ತಗೊಳ್ತಕ್ಕಂಥ ಇದೆ ಅಂತಕ್ಕಂಥದ್ದು ಸಾರ್ವಜನಿಕರ ವಲಯದ ಮಾತಾಗಿದೆ. ಹಾಗಾಗಿ ಈ ಒಂದು ರೀತಿಯ ವರ್ಗಾವಣೆ ಮಾಡ್ತಕ್ಕಂಥದ್ದು, ನಮ್ಮ ಮಾದಿಗ ಸಮುದಾಯದ ಅಧಿಕಾರಿಗಳನ್ನು ಟಾರ್ಗೆಟ್ ಮಾಡ್ತಕ್ಕಂಥದ್ದು, ಇದು ಶಾಸಕರ ಆಪ್ತರು ಮತ್ತು ಶಾಸಕರ ಪುತ್ರರ ಹೆಸರು ಕೇಳಿ ಬಂದಿರೋ ಕಾರಣ ಅನೇಕವಾಗಿ ಈ ರೀತಿಯಲ್ಲಿ ತೊಂದರೆಗಳಾಗ್ತದೆ ನಮ್ಮ ಸಮುದಾಯದವರಿಗೆ. ಇದೇನಾದರೂ ಈ ಇಲ್ಲಿ ಈ ಮಟ್ಟಕ್ಕೆ ಈ ಹಂತದಲ್ಲಿ ನಾವು ಪತ್ರಿಕಾಗೋಷ್ಠಿ ಮೂಲಕ ಮಾಡ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ಎಚ್ಚರಿಕೆ ಆಗಿದೆ, ಎಚ್ಚರಿಕೆ ಆಗಬೇಕು. ಇನ್ನು ಮುಂದಿನ ದಿನಮಾನಗಳಲ್ಲಿ ಏನಾದರೂ ಅಧಿಕಾರಿಗಳ ವರ್ಗದ ಮೇಲೆ, ನಮ್ಮ ಮಾದಿಗ ಸಮುದಾಯದ ಅಧಿಕಾರಿಗಳ ಮೇಲೆ ಏನಾದರೂ ತೊಂದರೆಗಳು ಕಂಡು ಬಂದಿತ್ತೆ ನಿಜ ಆಯ್ತಂದರೆ ಈ ವಿಜಯನ ಹೊಸಪೇಟೆಯನ್ನು ಬಂದ್ ಮಾಡೋಂಥ ಕರೆ ಆಗ್ಬೋದು, ಅಥವಾ ಇನ್ನು ಏನಾದರೂ ಒಂದು ಉಗ್ರವಾದಂಥ ಹೋರಾಟಗಳು ಹೊಸಪೇಟೆಯಲ್ಲಿ ನಡಿಬೋದು ಅಂತೇಳಿ ಈ ಪತ್ರಿಕಾಗೋಷ್ಠಿ ಗೋಷ್ಠಿ ಮೂಲಕ ತಮ್ಮಲ್ಲಿ ನಾನು ತಿಳಿಸ್ತೀನಿ ಸರ್.
ಡಿಸ್ಚಾರ್ಜ್ ಆಗಿ ಶುಗರ್ ಪ್ಯಾಕೆಟ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್, ನೇರ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಇಲ್ಲಿ ಪ್ರಮುಖವಾಗಿ ಶಾಸಕನ ಪುತ್ರನಿಂದಲೇ ದಲಿತ ಅಧಿಕಾರಿಗಳ ಟಾರ್ಗೆಟ್ ಯಾಕೆ?
ಹೇಳಿದ್ರೆ ವಿಜಯನಗರದಲ್ಲಿ ಈ ದಲಿತ ಅಧಿಕಾರಿಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ ಮತ್ತು ಅಧಿಕಾರಿಗಳ ವರ್ಗಾವಣೆ ಮಾಡಲಾಗ್ತಾ ಇದೆ ಅಂತಕ್ಕಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಮಾಜಿ ಸಚಿವ ಆನಂದ್ ಸಿಂಗ್ ಅವರ ಅಳಿಯರಾದಂತ ಸಂದೀಪ್ ಸಿಂಗ್ ಸಂದೀಪ್ ಸಿಂಗ್ ಅವರು ಕೂಡ ತಮ್ಮ ವೆಬ್ಸೈಟ್ ಅಲ್ಲಿ, ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಬರ್ಕೊಂಡಿರ್ತಕ್ಕಂಥದ್ದು. ಈ ಘಟನೆಯ ವಿವರವನ್ನ ನಾವು ನೋಡೋದಾದ್ರೆ, ಈ ಗ್ರೇಡ್ ಒನ್ ಅಧಿಕಾರಿ ನಗರಸಭೆಯ ಆ ಪೌರಾಯುಕ್ತರಾದಂತ ಚಂದ್ರಪ್ಪ ಅವರ ಅವಧಿ ಇನ್ನೂ ಕೂಡ ಇರೋದ್ರಿಂದ ಅವರನ್ನ ಏಕಾಏಕಿ ವರ್ಗಾವಣೆ ಮಾಡ್ಲಾಗ್ತದೆ. ವರ್ಗಾವಣೆ ಕೂಡ ಆಗಿತ್ತು. ಆ ವರ್ಗಾವಣೆ ಆದಾಗ ಅವರು ಕೆ ಐ ಟಿಗೆ ಹೋಗಿ ತಡೆಯಾಜ್ಞೆಯನ್ನು ಕೂಡ ತಂದಿದ್ರು. ಆದ್ರೆ ಶಾಸಕ ಗವಿಯಪ್ಪ ಅವರ ಪುತ್ರರಾದಂತಹ ಪುತ್ರರು ಅಂದ್ರೆ ಪುತ್ರರು ಮತ್ತು ಬೆಂಬಲಿಗರಿಂದ ನೀವು ಅಧಿಕಾರ ಹಸ್ತಾಂತರ ಮಾಡಿ ಅಂತಕ್ಕಂಥದ್ದು ಕೂಡ ಆ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ವಿಜಯನಗರದಲ್ಲಿ
ಮಂಜುನಾಥ್ ಮಂಜುನಾಥ್ ನಿಮ್ಮ ವಾಯ್ಸ್ ಮಾತ್ರ ಕೇಳಿಸ್ತಾ ಇದೆ, ಮತ್ತೊಮ್ಮೆ ನಾನು ಸಂಪರ್ಕ ಮಾಡ್ತೀನಿ ನಿಮ್ಮನ್ನ. ನೋಡಿ, ಪ್ರಮುಖವಾಗಿ ಇಲ್ಲಿ ಅಧಿಕಾರಿಗಳ ವರ್ಗಾವಣೆಯ ವಿಚಾರವಾಗಿ ವಿಜಯನಗರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕನ ಪುತ್ರನ ಮೇಲೆ ಬಂದಿರುವಂಥ ಬಹಳ ಗಂಭೀರ ಆರೋಪ, ದಲಿತ ಅಧಿಕಾರಿಗಳನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತೇಳಿ. ಮಂಜುನಾಥ್, ಕಂಟಿನ್ಯೂ ಮಾಡಿ.
ಹಾ ಸರ್, ಓಕೆ. ಆ ಹೇಮಕುಮಾರ್, ಈಗ ವಿಜಯನಗರದಲ್ಲಿ ನೋಡ್ಬೋದು ದಲಿತ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ ಅಂತಕ್ಕಂಥದ್ದು ಕೂಡ ಒಂದು ದೊಡ್ಡ ಆರೋಪ ಇದೆ. ಇದರಲ್ಲಿ ಗವಿಯಪ್ಪ ಅವರ ಪುತ್ರರ ಕೈವಾಡ ಕೂಡ ಇದೆ ಹಾಗೂ ಅವರ ಬೆಂಬಲಿ ಬೆಂಬಲಿಗರಿಂದಾನೂ ಕೂಡ ಕೆಲವು ಆಯಾ ಕಟ್ಟಿನಲ್ಲಿರ್ತಕ್ಕಂಥ ದಲಿತ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಬೇಕು ಅನ್ನುವಂಥದ್ದು ಕೂಡ ಒಂದು ಹುನ್ನಾರವನ್ನ ನಡೆಸಿದ್ದಾರೆ ಅಂತಕ್ಕಂಥದ್ದು ಕೂಡ ಆ ಕರ್ನಾಟಕ ಮಾದಿಗ ಸಂಘದ ಕೆಲವು ಮುಖಂಡರು ಕೂಡ ನಿನ್ನೆ ವಿಜಯನಗರದಲ್ಲಿ ಒಂದು ಸುದ್ದಿಗೋಷ್ಠಿಯನ್ನ ಕೂಡ ಮಾಡ್ತಾರೆ. ಹಾಗೆ ಆ ಇರ್ತಕ್ಕಂತ ಪೌರಾಯುಕ್ತರಾಗಿರ್ತಕ್ಕಂಥ ಚಂದ್ರಪ್ಪ ಅವ್ರನ್ನ ಏಕಾಏಕಿ ವರ್ಗಾವಣೆ ಮಾಡ್ತಕ್ಕಂಥದ್ದು ಕೂಡ ಕಂಡು ಬರ್ತಾ ಇದೆ ಮತ್ತು ಅವರ ಅವಧಿ ಕೂಡ ಇತ್ತು. ಅವಧಿಗೂ ಮುನ್ನವೇ ಅವರನ್ನ ಬೇರೆಡೆ ವರ್ಗಾವಣೆ ಮಾಡ್ತಕ್ಕಂಥದ್ದು ಕೂಡ ಎಲ್ಲೋ ಒಂದ್ ಕಡೆ ಆ ಈ ಮಾದಿಗ ಸಂಘದ ಕೆಲವು ಮುಖಂಡರು ಕೂಡ ಅವರು ಆ ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಮತ್ತು ಅವರು ಈಗ ಆಲ್ರೆಡಿ ಪ್ರೆಸ್ ಮೀಟ್ ಅನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇನ್ನು ಈ ಆರ್ ಸಿ ಬಿ ವಿಜಯೋತ್ಸವ ಸಂದರ್ಭದಲ್ಲಿ ಕೂಡ ಆ ಗವಿಯಪ್ಪ ಅವರ ಕೆಲವು ಕಿಡಿಗೇಡಿಗಳು ಅಂತಕ್ಕಂಥದ್ದು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಅವರು ರಾತ್ರಿವರೆಗೂ ಕೂಡ ಸಂಭ್ರಮಾಚರಣೆಯಲ್ಲಿ ತೊಡಗಿಕೊಂಡಿದ್ದಾಗ ಪೊಲೀಸ್ ಅಧಿಕಾರಿಗಳು ಅವರನ್ನ ಆ ಸ್ಟೇಷನ್ಗೆ ಕರೆಸಿ ಒಂದಿಷ್ಟು ಬುದ್ಧಿಮಾತನ್ನ ಹೇಳ್ತಾರೆ. ನಂತರ ಅವರು ಏನು ಅಭಿಮಾ ಇವರಿದ್ದಾರೆ, ಗವಿಯಪ್ಪ ಅವರ ಕೆಲವು ಬೆಂಬಲಿಗರಿದ್ದಾರೆ, ಅವರು ಹೋಗಿ ಶಾಸಕರ ಪುತ್ರರಿಗೆ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ, ಈ ರೀತಿ ಮಾಡಿದ್ದಾರೆ ಅಂತ ಹೇಳಿ. ಆಗ ಪೊಲೀಸ್ ಪೊಲೀಸರನ್ನು ಕೂಡ ಮನೆಗೆ ಕರೆಸಿ ಆವಾಜ್ ಆಗ್ತಕ್ಕಂಥದ್ದು ಕೂಡ ನಡೀತಿದೆ ಅಂತಕ್ಕಂಥದ್ದು ಕೂಡ ಮಾಜಿ ಸಚಿವ ಆನಂದ್ ಸಿಂಗ್ ಅವರ ಅಳಿಯ ಆಗಿರ್ತಕ್ಕಂಥ ಸಂದೀಪ್ ಸಿಂಗ್ ಅವರು ಕೂಡ ಒಂದು ಟ್ವೀಟ್ ಅನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಇನ್ನು ಕೆಲವು ವಿಜಯನಗರದಲ್ಲಿ ಇರ್ತಕ್ಕಂಥ ಕೆಲವು ಆಯಾಕಟ್ಟಿನಲ್ಲಿರ್ತಕ್ಕಂಥ ದಲಿತ ಅಧಿಕಾರಿಗಳಿಗೆ ಕಿರುಕುಳವನ್ನ ಕೂಡ ಕೊಡ್ಲಾಗ್ತಾ ಇದೆ ಅಂತಕ್ಕಂಥ ಒಂದು ಬಹುದೊಡ್ಡ ಆರೋಪ ಇದೆ. ಹೀಗಾಗಿ ಈ ಆ ಮುಖಂಡರು ಅಂದ್ರೆ ಮಾದಿಗ ಸಂಘದ ಮುಖಂಡರು ಕೂಡ ಒಂದು ನೇರವಾಗಿ ಶಾಸಕರ ಪುತ್ರರಿಗೂ ಮತ್ತು ಶಾಸಕರಿಗೆ ಒಂದು ನೇರವಾಗಿ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ನೀವು ಇದೇ ತರ ಮುಂದುವರೆದ್ರೆ ನಿಮ್ಮ ಮೇಲೆ ಅಂದ್ರೆ ನಿಮ್ಮ ವಿರುದ್ಧ ನಾವು ವಿಜಯನಗರದಲ್ಲಿ ಪ್ರತಿಭಟನೆಯನ್ನ ಮಾಡ್ಲಿಕ್ ಮಾಡ್ಬೇಕಾಗ್ತದೆ ಮತ್ತು ವಿಜಯನಗರ ಜಿಲ್ಲೆಯನ್ನೇ ಬಂದ್ ಮಾಡ್ಲಾಕ್ ಮಾಡ್ಬೇಕಾಗ್ತದೆ ಅಂತಕ್ಕಂಥದ್ದು ಕೂಡ ಒಂದು ಎಚ್ಚರಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ದಲಿತ ಅಧಿಕಾರಿಗಳೇ ಟಾರ್ಗೆಟ್ ಆಗ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಏನಿದೆ ಅದು ದಲಿತ ಶೋಷಕರ ಶೋಷಿತರ ಪರವಾಗಿ ಇರ್ತಕ್ಕಂಥ ಸರ್ಕಾರ. ಇಂಥ ಸರ್ಕಾರದ ಶಾಸಕರ ಆ ಆಡಳಿತದಲ್ಲಿನೇ ದಲಿತರ ಮೇಲೆ ಈ ರೀತಿಯಾದಂತ ದೌರ್ಜನ್ಯ ಎಷ್ಟು ಸರಿ ಅಂತಕ್ಕಂಥದ್ದು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಆರೋಪ ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿರ್ತಕ್ಕಂಥ ಶಾಸಕರಾದಂತ ಗವಿಯಪ್ಪನವರು ಕೂಡ ಮಾಧ್ಯಮಕ್ಕೆ ಒಂದು ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಆ ರೀತಿಯಾದಂತ ಘಟನೆ ಏನೂ ಆಗಿಲ್ಲ, ನನ್ನ ಗಮನಕ್ಕೂ ಕೂಡ ಬಂದಿಲ್ಲ, ಯಾವುದೇ ಕಾರಣಕ್ಕೂ ನಾವು ದಲಿತರ ಪರವಾಗಿ ಇದ್ದೇವೆ, ನಮ್ಮ ಸರ್ಕಾರ ದಲಿತ ಪರ ಸರ್ಕಾರ ಅಂತಕ್ಕಂಥದ್ದು ಕೂಡ ನೇರವಾಗಿ ಹೇಳಿರ್ತಕ್ಕಂಥದ್ದು. Hemakumar.
Yes, okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.